ಬಾವಿಗೆ ಬೀಳುವುದು ಅಂತಲ್ಲ, ಪೂರ್ಣತೆ ಹೊಂದುವುದು.
ಮತ್ತೆ ಅದು ದೂಡುವುದು, ಎಲ್ಲರೂ ಕುಟುಂಬಸ್ಥರು ಸೇರಿ ದೂಡುವುದು.
ಏನಂತ ಮಾತಾಡ್ತಾ ಇದ್ದೀರಿ? ಈಗ ನೀವು ಬಿದ್ದದ್ದು ಅಂತ ಅರ್ಥವಾ? ಹಾಗಲ್ಲ, ಲೋಕದಲ್ಲಿ ಅರ್ಧನಾರೀಶ್ವರ ತತ್ವ ಅಂತ ಉಂಟು.
ಹಾ, ಹೇಗೆ?
ಈಗ ನನ್ನನ್ನೊಂದು ಪಾರ್ವತಿ ಅಂತ ತಿಳಿದ್ರೆ,
ಅಯ್ಯೋ, ಇಂತಹ ಒಂದು ಅಸಹ್ಯದ ಪಾರ್ವತಿ ಸಿಗಲಿಕ್ಕಿಲ್ಲ.
ಹೌದು, ನಿಮ್ಮದೊಂದು ಸಹ್ಯದ ಒಂದು ಈಶ್ವರ ಅಲ್ವಾ ಇದು?
ನಾನು ಮುಖಂಡ.
ಮುಕ್ಕಣ್ಣ. ಹಾಗೆಲ್ಲ ಹೇಳುವುದಲ್ಲ.
ಹಾ
ನಿಮ್ಮ ಪೂರ್ಣತೆಗೆ ಕಾರಣನು ನಾನು, ನಿಮ್ಮ ವಾಮಾಂಗಿನಿ ನಾನು, ನಿಮ್ಮ ದೇಹಾರ್ಥ ಶರೀರಿನಿ ನಾನು.
ಹಾ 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 ಹಾ
ಹೀಗಿರುತ್ತಾ ನನ್ನಲ್ಲಿ ಹೇಳಿದ್ದೆ ಆದ್ರೆ ಯಾವ ಸಮಸ್ಯೆಯೂ ಆಗುವುದಿಲ್ಲ, ಹೇಳಬೇಕಾಗ್ತದೆ.
ನಂದು ಹಾ, ನಾನು ನಿನ್ನಲ್ಲಿ ಇಷ್ಟರವರೆಗೆ ಗುಟ್ಟು ಮಾಡಿದ್ದೇನಾ?
ಇದು ಬಂದಲ್ಲ ಎಂತದು ಇಷ್ಟರವರೆಗೆ ಮಾಡಿದ್ದೀರೇನೋ ನನಗೆ ಗೊತ್ತಿಲ್ಲ, ಇವತ್ತು ಮಾಡ್ತಾ ಇರುವಾಗ ಗೊತ್ತಾಗ್ತದೆ.
ಮಾಡಿದ್ದೇನಾ? ಹೇಳಬೇಕಾದಂತಹ ಸತ್ಯವನ್ನು ಇಷ್ಟರವರೆಗೆ ಹೇಳಿಲ್ವಾ?
ಹೀಗೆ ಹೇಳುವುದು ಯಾವ ಗಂಡಸು ಹೆಂಡತಿಯರಲ್ಲಿ ಸತ್ಯ ಹೇಳುವುದಿಲ್ಲ, ಸುಳ್ಳು ಹೇಳುವುದು.
ಚಿನ್ನ,
ಇದು ಚಿನ್ನ ಅಲ್ಲ, ಚಿನ್ನಕ್ಕೆ ಬೇಡ, ನನ್ನಲ್ಲಿ ಹೇಳಿಸ್ಬೇಡಿ.
ಒಂದು ಮಾತು ಹೇಳ್ತೇನೆ. ಈಗ ನನ್ನ ದೇಹಕ್ಕೆ, ನನ್ನ ಪ್ರಾಣಕ್ಕೆ ಹಾನಿ ಉಂಟು ಅಂತ ಗೊತ್ತಾದ್ಮೇಲೆ ನಿನಗೆ ಅದನ್ನು ಕೇಳಬೇಕು ಅಂತೇನು?
ಹ್ಮ್ ಹ್ಮ್ ನನಗೆ ನೀವು ಸತ್ರು ಅಡ್ಡಿಲ್ಲ, ನನಗೆ ವಿಷಯ ಗೊತ್ತಾಗ್ಬೇಕು.
ಹತಮಾರಿಯಲ್ಲಿ
ಹೇಳಿ ಹೇಳಿ ನೀವು ಹೇಳಿ ಅಂತ ಹೇಳಿದ್ದು ನಾನು.
ಒಂದು ಉಸಿರು ಹೊರಗೆ ಬಂತು ಅಂತಾದ್ರೆ ಬಾಯಿಯೊಳಗಿರುವ ಹಲ್ಲೆಲ್ಲ ನೆಲದ ಮೇಲೆ ಇದ್ದಿತ್ತು.
ಎಷ್ಟು ಸಲ ಉತ್ತರಿಸಿದ್ದೀರಿ?
ಇಷ್ಟರವರೆಗೆ ಉದುರಿಸಲಿಲ್ಲ. ಯಾಕೆ ಗೊತ್ತುಂಟ?
ಯಾಕೆ?
ಗಂಡ ಹೆಂಡಿರ ಜಗಳ ಎನ್ನುವುದು ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರ್ತದೆ.
ಏನೂ ಇಲ್ಲ, ನಾವು ಸುಮ್ಮನೆ ಕುಳಿತದ್ರಿಂದ ಇಷ್ಟರವರೆಗೆ ಸಂಸಾರ ಹೋಗಿದೆ.
ನೀನು ಸುಮ್ಮನೆ ಗೊತ್ತಾದ.
ಇಷ್ಟು ಪಾಪದ ಹೆಣ್ಣು ಎಲ್ಲಿ ಸಿಕ್ಲಿಕ್ಕಿಲ್ಲ ನಿಮಗೆ.
ಇದು ಪಾಪದ ಹೆಣ್ಣು,
ಏನು ನಾನು ಪಾಪ? ಏನು ನಿಮ್ಮಷ್ಟಲ್ಲ.
ಇದು ಪಾಪಿ. ಹೆಣ್ಣು ಮಕ್ಕಳ ಸ್ವರ ಎನ್ನುವುದು ಮನೆಯ ಮುಚ್ಚಿಗೆಗೆ ಕೇಳಬಾರ್ದು ಅಂತ ಒಂದು ಕ್ರಮ ಉಂಟು ಗೊತ್ತು.
ಅಲ್ಲಿಗೆ ಕೇಳಬಾರ್ದು ಅಂತ ಇರುವುದು, ಹೊರಗೆ ಕೇಳಬಾರ್ದು ಅಂತ ಏನಿಲ್ಲಲ್ಲ.
ಇದು ಇಡೀ ಊರಿಗೆ ಕೇಳ್ತದೆ, ಇದು ಪಾಪ.
ಊರಿಗೆಲ್ಲ ಪದೇ ಮನೆಗೆ ಕೇಳಿದ್ರು ಸಾಕು.
ನಾನು ಇಷ್ಟರವರೆಗೆ ನಿನ್ನನ್ನು ಭಾವಿಸಿದ್ದು ಹೇಗೆ?
ಏನು?
ಗಂಡನಾದವನ ಪ್ರಾಣದ ಬಗ್ಗೆ, ಗಂಡನಾದವನ ಏಳಿಗೆಯ ಬಗ್ಗೆ ಸದಾ ಜಾಗೃತಳಾಗಿರುವಂತಹ ಪತಿವ್ರತೆ ನೀನು ಅಂತ.
ಓ, ಮತ್ತೆ ನಾನು ಕೊರತೆ.
ನೀ ಪತಿವ್ರತೆ ಅಲ್ಲ, ನೀನು ಪತಿ ಕೊರತೆ. ಹಾ
ಆಯ್ತಪ್ಪ, ನಿಮ್ಮ ಬದುಕಿನಲ್ಲಿ ನಾನು ಕೊರತೆ.
ಹಾ
ನನ್ನ ಕುರಿತು ನೀವು ಆಡುವುದು ಅಂತಲ್ಲ, ನಿಮ್ಮ ದುಃಖ ಏನು?
ಹಾ ಹಾ
ಗಂಡು ಸಂತಾನದ ಬುದ್ಧಿಯೇ ಇಷ್ಟು.
ನೋಡು, ನನಗೆ ನೀನು ಏನು ಹೇಳಿದ್ರು ಕೇಳಬೇಕಾದ ಅನಿವಾರ್ಯತೆ ಉಂಟು. ನಿನಗೆ ಮೂರು ಗಂಟು ಕಟ್ಟಿದ ತಪ್ಪಿಗೆ ಉಳಿದ ಗಂಡಸರ ಬಗ್ಗೆ ಹಲ್ಲೆ ಬೇಡ.
ಗಂಡು ಸಂತಾನದ ಬುದ್ಧಿಯೇ ಇಷ್ಟು.
ಯಾರು ಯಾರು ಗಂಡಸರು ಯಾರು ಗಡಿಬಿಡಿ ಆಗಬೇಡಿ, ಯಾರು ಅನಾಹುತಕ್ಕೆ ಆಸ್ಪದವನ್ನು ಕೊಡಬೇಡಿ.
ಏನು? ಯಾರು ಗಡಿ ಬಿಡಿ ಯಾವುದು? ಅಯ್ಯೋ,
ನಿಮ್ಮ ಪ್ರತಿನಿಧಿಯಾಗಿ ನಾನಿದ್ದೇನೆ, ನಾನು ಉತ್ತರ ಕೊಡ್ತೇನೆ. ಹಾ,
ಇಲ್ಲ
ಆಗ ಕರತಾಡನ ಮತ್ತೆ
ಕರತಾಡನಲ್ಲ, ಅವರಿಗೂ ಒಂದು ಆಸೆ ಉಂಟು, ನಿಮ್ಮ ಮರ್ಯಾದೆ ಹೋಗುದು ಹೇಗೆ ಅಂತ ನೋಡ್ಬೇಕು ಅಂತ.
ಹಾ, ಹೇಳು ಹೇಳು, ಏನು ಹೇಳು.
ನಾ ಹೇಳ್ತೇನೆ, ವಿಷಯ ಏನೂ ಅಲ್ಲ.
ಹಾ ಹಾ,
ಇವತ್ತು ನೀವು ನೆಗೆಯಾಡಿದ್ದು ಇರುವೆಯ ಪ್ರಕರಣಕ್ಕೂ ಅಲ್ಲ, ಗಾರ್ಗಿರ ವಿಷಯಕ್ಕೂ ಅಲ್ಲ.
ಮತ್ತೆ ಹಾ
ಓಲಗದಲ್ಲಿ ಕುಳಿತಾಗ ಯಾರೋ ಒಬ್ಬಳು ಚಂದದವಳು ಇವತ್ತು ಬಂದಿದ್ದಾಳೆ.
ಹಾ
ಅವಳ ಮುಖವನ್ನು ನೀವು ಮನಸ್ಸಿನಲ್ಲಿ ನೆನಪು ಮಾಡಿಕೊಂಡು ಬಂದು ಇಲ್ಲಿ ನೀವು ನಗುತ್ತಾ ಇರುವುದು ಹೌದಾ ಅಲ್ವಾ ಯೋಚನೆ ಮಾಡಿ ನೀವು.
ಹಾ, ನೀನೊಂದು ಕೆಲಸ ಮಾಡು.
ಏನು ಅಂತ?
ನಾಳೆಯಿಂದ ನನಗೆ ಚಾಮರ ಬೀಸುವುದಕ್ಕೆ ಹೆಣ್ಣು ಮಕ್ಕಳು ಬೇಡ, ಗಂಡಸರನ್ನು ನೇಮಿಸು.
ಮತ್ತೆ ಅದ್ಯಾಕೆ?
ನಿನ್ನ ಆತ್ಮಕ್ಕೆ ಒಂದು ಶಾಂತಿ ಸಿಗಲಿ.
ಒಳಗುಟ್ಟು ಎಷ್ಟು ಗಟ್ಟಿ ಉಂಟು ನೋಡಿ.
ಯಾವುದು?
ಹೇಗೂ ಚಾಮರ ಬೀಸುವವಳ ಮೇಲೆ ಒಂದು ಕಣ್ಣು ಇಟ್ಟಿದ್ದಾರೆ ಇವರು.
ಹಾ
ಅದಕ್ಕೆ ಬೇಕಾಗಿ ಅವಳನ್ನು ಕೆಲಸದಿಂದ ತೆಗೆದ್ರೆ ಅವಳನ್ನು ಬೇಗ ಅಂತಃಪುರಕ್ಕೊಂದು ಕರ್ಕೊಂಡು ಬರ್ಬೋದಲ್ಲ.
ಹಾ, ಅಯ್ಯೋ, ಸದಾಶಿವನಿಗೆ ಅದೇ ಜ್ಞಾನ ಅಂತ ಹೇಳಿದ ಹಾಗೆ ಹೆಣ್ಣು ಜಾತಿ ಎಲ್ಲ ಹೀಗೆ.
ಎಂತದು?
ಅದಕ್ಕೆ ಬಲ್ಲವರು ಹೇಳಿದ್ದು, ಜೀವನದಲ್ಲಿ ಯಾವ ಪುಸ್ತಕವನ್ನಾದರೂ ಓದಿ ಮುಗಿಸಬಹುದು, ಯಾವ ಗ್ರಂಥವನ್ನಾದರೂ ಓದಿ ಮುಗಿಸಬಹುದು, ಜೀವನದ ಕಡೆಯವರೆಗೆ ಓದಿ ಮುಗಿಸಲಾಗದ ಪುಸ್ತಕ ಯಾವುದು ಕೇಳಿದ್ರೆ ಅದು ಹೆಂಡತಿ.
ಏನು ಅಂತ? ಹಾ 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 ಹಾ,
ಅದರಲ್ಲಿ ಪ್ರಾಥಮಿಕದಲ್ಲಿದ್ದೇನೆ ನಾನು ಇನ್ನು ಕೂಡ.
ಹೆಂಡತಿ.
ಓದಿ ಮುಗಿಸಲಾಗದ ಪುಸ್ತಕ.
ಸರಿಯಪ್ಪ, ಹೆಂಡತಿ ಓದಿ ಮುಗಿಸಲಾಗದ ಪುಸ್ತಕ.
ಹಾ, ಏನು?
ಗಂಡ ಏನು ಗೊತ್ತುಂಟ? ಗಂಡ ಗೀಚಿದ ಪುಸ್ತಕ.
ಹೌದಾ? ಹಾ ಸರಿ.
ಹೌದು. ಹ,
ಗೀಚಿದ ಪುಸ್ತಕ ಯಾವುದಕ್ಕಾಗ್ತದೆ?
ಹರಿದು ಬಿಸಾಡ್ಲಿಕ್ಕಾಗ್ತದೆ.
ಬಿಸಾಡು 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 ಅಂತ ಹೇಳಿದ್ದು ನಾನು ಕೂಡ.
ಬಿಸಾಡುವಷ್ಟೇ ಇರುವುದು, ಬಿಸಾಡುವಷ್ಟೇ ಇರುವುದು ಹೇಳಿದ್ದು ನಾನು. ಏನು ಅಂತ
ಬಿಸಾಡಿದ್ರೆ ನನಗೇನು ನಷ್ಟ ಇಲ್ಲ.
ಮತ್ತೆ?
ಮತ್ತೆ ಬಣ್ಣ ಬಣ್ಣದ ಸೀರೆ ಉಡ್ಲಿಕ್ಕಿಲ್ಲ, ಒಂದೇ ಬೆಳ್ಳಗಿದ್ದು ಮಾತ್ರ.
ಓಹೋ,
ಮತ್ತೆ ಮೈ ತುಂಬ ಆಭರಣ ಹಾಕ್ಲಿಕ್ಕಿಲ್ಲ, ಮತ್ತೆ ಬಣ್ಣ ಬಣ್ಣದ ಸಿಂಧೂರ ಇಡ್ಲಿಕ್ಕಿಲ್ಲ.
ಮತ್ತೆ ಬಣ್ಣ ಬಣ್ಣದ ಸಿಂಧೂರ ನಾವಿಡುವುದಿಲ್ಲ.
ನೀನು ಅಂತ ಏನೇ, ಹೆಣ್ಣು ಮಕ್ಕಳು ಎಲ್ಲರೂ ಕೂಡ ಅಷ್ಟೇ ಬಣ್ಣ ಬಣ್ಣದ ಸಿಂಧೂರ ಇಡುವುದು ಯಾಕೆ?
ಏನು? ಯಾಕೆ?
ಗಂಡ ಬದುಕಿದ್ದಾನೆ, ತಾನು ಪತಿವ್ರತೆ, ತಾನು ಹೆಣ್ಣು, ತನ್ನ ಸಂಸ್ಕಾರ ಎನ್ನುವುದು ತೋರಿಸುವುದಕ್ಕಲ್ಲ.
ಮತ್ತೆ?
ನನ್ನಲ್ಲಿ ಇಷ್ಟು ಬಣ್ಣದ್ದುಂಟು, ನಿಮ್ಮಲ್ಲಿ ಎಷ್ಟುಂಟು ಅಂತ.
ಓ, ಹಾಗೆ ಅಂತ ಹೇಳ್ತೀರಾ?
ಹಾ, ಯಾವುದು?
ಇದರಿಂದಲೇ ಗೊತ್ತಾಗ್ತದೆ ಇಷ್ಟು ನಂಜು ಇರುವುದು ಯಾರಲ್ಲಿ ಕೇಳಿದ್ರೆ ನಿಮ್ಮಂತ ಗಂಡು ಮಕ್ಕಳಲ್ಲಿ ಸಿಂಧೂರ ಇಟ್ಟದಕ್ಕೆ ಮಾತಾಡ್ತಾರೆ.
ನಮ್ಮಲ್ಲಿ ನಂಜು ಇರುವುದೇ ಹೌದು ಅಂತಾದ್ರೆ ಮದುವೆ ಆದ ಪ್ರಥಮ ರಾತ್ರಿಯನ್ನು ನೀವು ತವರು ಮನೆಗೆ ಹೋಗ್ತಿದ್ರಿ, ನಾವು ಅದಕ್ಕಿಂತ ಮೊದಲು ಬದುಕಲಿಲ್ವಾ?
ಹಾ, ನೀವೆಲ್ಲಿ ಹೋಗ್ತಿದ್ರಿ? ಅದಕ್ಕಿಂತ ಮೊದಲು ಹೆಣ್ಣು ಮಕ್ಕಳು ಬದುಕಲಿಲ್ವಾ?
ಮತ್ತೆ ನಿನ್ನನ್ನು ಆಗ್ಲಿಕ್ಕೆ ಯಾರು ಹೇಳಿದ್ದು?
ನಾನಾಗ್ಲಿ ಕೇಳಿದ್ದಲ್ಲ, ನನ್ನ ಅಪ್ಪಂತ ನೀವು ಕೇಳಿದ್ದು. ಹಾ,
ನೀನು ಪ್ರಸಂಗ ಗೊತ್ತಿಲ್ಲದೆ ಏನಾದ್ರೂ ಮಾತಾಡಿದ್ರೆ ನನ್ನ
ನೋಡು ನೋಡು ನಿನ್ನ ಮಂದಾಕಿನಿ ಬದಲಾಗುವುದನ್ನು.
ಇದು ಪ್ರಸಂಗ ಯಾವುದು ಇವ್ರೆ? ನೀವು ನನಗೆ ಆಪ್ತ ಮಿತ್ರ ಹೇಳಬೇಕಾದವರು. ಇವಳ ಆ ಗಂಡನ ಮುಂದೆ ತನ್ನ ಕೈ ಸಾಗುವುದಿಲ್ಲ ನಾಟಕ.
ಹ್ಮ್.
ಏನು ಮುಚ್ಚುವುದು?
ನೀನು ಅಂತ ಏನು?
ಮತ್ತೆ
ಹೆಣ್ಣು ಮಕ್ಕಳ ಜಾತಿ ಸ್ವಭಾವ ಏನು ಅಂತ ನನಗೆ ಗೊತ್ತುಂಟು.
ಬೇಡ, ಹೆಣ್ಣು ಮಕ್ಕಳ ಕುರಿತು ಬೇಡ ಮಾತಾಡುವುದು ಬೇಡ ನಿಮಗೆ.
ಏನಾಗ್ತದೆ ಮಾತಾಡಿದ್ರೆ?
ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿ ಮತ್ತೆ ನಾಳೆ ನಡೀಲಿಕ್ಕಿಲ್ಲ ದಾರಿ ನಡೀಲಿಕ್ಕಿಲ್ಲ ನೀವು.
ನಾಳೆ ನಡೀಲಿಕ್ಕೆ ನಾನು ನಾಳೆ ಇಲ್ಲಿ ಇರುವುದೂ ಇಲ್ಲ.
ಹೆಣ್ಣು ಮಕ್ಕಳೇ, ನೀವ್ಯಾರು ಬೇಸರ ಮಾಡಬೇಡಿ ಆಯ್ತಾ?
ಯಾರು ಬೇಸರ ಮಾಡಿದ್ದು?
ಅವ್ರು ಮಾತಾಡಿದಕ್ಕೆ ನಾನು ಉತ್ತರ ಕೊಡ್ತೇನೆ, ನಾನೇ ಉತ್ತರ ಕೊಡ್ತೇನೆ.
ಎಂತದ್ದು ಉತ್ತರ ಕೊಡುದು? ಕರ್ಮದ ಉತ್ತರ ಕೊಡುದು. ಹೆಣ್ಣು ಮಕ್ಕಳ ಜಾತಿ ಸ್ವಭಾವ ಏನು ಅಂತ ನಾನು ಹೇಳ್ತೇನೆ.
ಒದರಿ.
ಗಂಡನ ಜೊತೆಯಲ್ಲೇ ಇದ್ದು ಗಂಡನ ಅನ್ನವನ್ನೇ ತಿಂದು ಗಂಡನಿಗೆ ಬೇಕಾದ ಹಾಗೆ ವ್ಯವಹರಿಸಿ ಓನಲ್ಲ ನೀನಲ್ಲ ಅಂತ ಹೇಳಿ ಗಂಡನಿಗೆ ಸ್ವಲ್ಪ ಸ್ವಲ್ಪ ವಿಷ ಕೊಟ್ಟು ಕೊಲೆ ಮಾಡುವುದು ನಿನ್ನಂತ ಹೆಂಡತಿಯರು.
ಹಾ. ಹ್ಮ್ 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 ಯಾರು ಹೇಳಿದ್ದು ನಿಮಗೆ?
ಹಾ, ನಾನೇ ಹೇಳುದು.
ಯಾರು ಹೇಳಿದ್ದು? ಒಂದೊಂದು ಪ್ರಕರಣ ಇಟ್ಕೊಂಡು ಮಾತಾಡುವುದಲ್ಲ, ಬೇಕಾದಷ್ಟು ಸಾವಿರ ಬೇರೆ ಪ್ರಕರಣಗಳು ಸಿಗ್ತದೆ.
ಮತ್ತೆ ಯಾವುದು ಒಂದು ಹೇಳು, ಒಂದು ಹೇಳು.
ಗಂಡು ಜಾತಿಯ ಪ್ರಕರಣವೂ ಅಷ್ಟೇ. ಹೆಣ್ಣು ಮಕ್ಕಳು ಮುಗ್ಧರು ಅಂತ ಗೊತ್ತಾದ್ರೆ ಪ್ರೀತಿಯ ನಾಟಕ ಮಾಡಿ ಮತ್ತೆ ಎಲ್ಲಿಗಾದ್ರೂ ಕರ್ಕೊಂಡು ಹೋಗಿ ಕೊನೆಗೆ ಸಿಕ್ಕುವಾಗ 52 62 ತುಂಡುಗಳಾಗಿ ನೀವು ಸಿಕ್ಕುವ ಹಾಗೆ ಮಾಡಿದ್ದು ಎಷ್ಟು ಪ್ರಕರಣ ಇಲ್ಲ ನಿಮ್ಮದು.
ಹಾ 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 ಹಾ.
ಹಾ,
ನಿಮಗೆ ಪ್ರೀತಿ ಮಾಡುವಾಗ ಜಾತಿ ನೋಡ್ಲಿಕ್ಕೆ ಸಂಕಟವ. ನಿಮ್ಮನ್ನು 150 ತುಂಡಲ್ಲ, ನಿಮ್ಮನ್ನು 500 ತುಂಡು ಮಾಡಬೇಕು ಮಾರಿ ಸಂತಾನಗಳ.
ನನಗೆ ಇವತ್ತು ಅರ್ಥ ಆಯ್ತು ನಿಮಗೆ ಇಷ್ಟು ಅಹಂಕಾರ ಯಾಕೆ?
ಏನು? ಯಾಕೆ?
ಇದು ನಿಮ್ಮ ಮನೆ, ನಿಮ್ಮ ಮನೆ, ನಿಮ್ಮ ಮನೆ ಅಂತ ಹೇಳಿ ನೀವೇ ಅದನ್ನು ಹೇಳಬೇಕಾದಿಲ್ಲ.
ನನ್ನ ಮನೆ. ಹಾ ಹಾ ಹಾ. ಮತ್ತೆ ಎಲ್ಲುಂಟ ನಿನಗೆ ಮನೆ?
ನನಗೂ ಮನೆ ಉಂಟು. ನನ್ನ ಮಗಳು ಕೈಕೆ ಸಾಕೇತ ಸಾಮ್ರಾಜ್ಞಿ ಇದ್ದಾಳೆ, ಅಲ್ಲಿ ಹೋದೆ ನಾನು ನೆನಪಿರ್ಲಿ.
ಹಾ. ನನ್ನ ಮಗಳ ಕೈಗೆ ಸಾಕೇತ ಸಾಮ್ರಾಜ್ಞಿ ಇದ್ದಾಳೆ. ನಿನ್ನ ಮಗಳನ್ನು ನನ್ನನ್ನು ಮದುವೆ ಆಗುವಾಗ ಪೆಟ್ಟಿಗೆಯಲ್ಲಿ ಇಟ್ಕೊಂಡು ಬಂದದ್ದ ಅಪ್ಪ ಅನಿಸಲ್ಪಟ್ಟವ ನಾನು, ಕಾರಣ ನಾನು ಅಂತ ಹೇಳಿದ್ದು.
9 ತಿಂಗಳು ಹೊತ್ತಿದ್ದೇನೆ, 10ನೇ ತಿಂಗಳಿಗೆ ಹೆತ್ತಿದ್ದೇನೆ. ಹೆತ್ತ ನೋವಿಗಾಗಿ ಕಹಿಯ ಕಷಾಯ ಲೇಹ ಎಲ್ಲ ತಿಂದಿದ್ದೇನೆ, ಗೊತ್ತುಂಟು?
ನಾನು ಕೂಡ ಸುಮ್ಮನೆ ಇರಲಿಲ್ಲ.
ಏನ್ ಮಾಡಿದ್ದೀರಿ?
ಕಹಿಯ ಕಷಾಯ ಲೇಹ ಎಲ್ಲ ಹಾಕಿದ್ದೇನೆ ಗೊತ್ತುಂಟಾ?
ಹರಿದು ಕೊಡುವಾಗ ನೀವು ಇವಳು ಸತ್ರ ಸಾಯ್ಲಿಂದ ಕೊಟ್ಟದ್ದು ಅಂತ ಗೊತ್ತುಂಟು.
ಆದ್ರೂ ಸಾಯಲಿಲ್ಲಲ್ಲ.
ನಾನು ಸಾಯ್ಬೇಕು ಅಂತ ಇತ್ತ?
ಇಷ್ಟು ನಾಲಿಗೆ ರೀತಿ ಅಂತ ಗೊತ್ತಿರ್ತಿದ್ರೆ ಆಗಲೇ ಸ್ವಲ್ಪ ಸುಣ್ಣದ ನೀರು ಹಾಕ್ತಿದ್ದೆ.
ನೀವು ಸುಣ್ಣದ ನೀರು ಕೊಡುವವರೇ, ನೀವು ಕೊಡದೆ ಇರುವವರೇನಲ್ಲ.
ಮತ್ತೆ
ನಿಮ್ಮೊಂದಿಗಿನ ಬದುಕಿಗೆ ದೊಡ್ಡ ನಮಸ್ಕಾರ.
ನಿನ್ನ ಜೊತೆಯಲ್ಲಿ ನನ್ನನ್ನು ಯಾವಾಗ ನೀನು ಇಷ್ಟು ಯಕಶ್ಚಿತ ಎನ್ನುವ ಹಾಗೆ ಭಾವಿಸಿದೆಯೋ ನೀನು ನನಗೆ ವ್ಯರ್ಜ.
ನನಗೆ ನೀವು ತ್ಯಾಜ್ಯ.
ನನ್ನ ಮನೆಯಲ್ಲಿ ನಿಂತ ಎಡದ ಕಾಲಿನಲ್ಲಿ ಮೆಟ್ಟುತ್ತೇನೆ.
ಮುಂದೆ ಕತ್ತೆಯಾಗಿ ಹುಟ್ಟಬೇಕಾಗ್ತದೆ.
ಗಂಡನಿಗೆ ಬೆರಳು ತೋರಿಸಿದ್ರೆ ಬರುವ ಜನ್ಮದಲ್ಲಿ ಎಮ್ಮೆ ಆಗ್ತಿ.
ನಿಮ್ಮಂತ ಹಂದಿಯೊಟ್ಟಿಗೆ ಸಂಸಾರ ಮಾಡುವುದಿಲ್ಲ ನಾನು.
ಬಾ, ಹೊಲ ತುಡ್ಕೋ ಬಾ.
ಎಂತದು ಹೊಲ ಸುಡುವುದು? ಎಂತದಿದ್ರು ನೀವು ಅದನ್ನೇ ಹುಡುಕುದಲ್ವಾ?
ನನ್ನ ಒಳಗಿರುವ ಮೃಗವನ್ನು ಕೆಣಕಬೇಡ.
ನಿಮ್ಮನ್ನು ಮನುಷ್ಯ ಅಂತ ಯಾರು ಹೇಳಿದ್ದು?
ಹೌದಲ್ಲ?
ನಾನು ನೋಡದ ನಿಮ್ಮ ಮುಖ ಎಂತದು? ನಿಮ್ಮ ಬೆನ್ನು ಹುಡಿ ಮಾಡದೆ ನಾ ಹೋಗ್ಲಿಕ್ಕಿಲ್ಲ ಇಲ್ಲಿಂದ.
ನನ್ನನ್ನು ಪ್ರಾಣಿ ಎಂದೆಯ? ಪ್ರಾಣಿ ಎಂದೆಯ?
ಏನ್ ಮಾಡ್ತೀರಿ? ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಛೇ, ಹೀಗಾಗಬಾರದಿತ್ತು.